ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhoomika and welcome to the channel. So ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕೋಲಾರದ ಕೋಟಿಲಿಂಗೇಶ್ವರ ದೇವಸ್ಥಾನದಿಂದ. ಎಸ್, ಇವತ್ತು ಬೆಳಿಗ್ಗೆ, ಇವತ್ತು ಸ್ಯಾಟರ್ಡೆ, ಬೆಳಿಗ್ಗೆ ಎದ್ದು ಮನೆಯವರೆಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ತಿಂಡಿ ತಿನ್ಕೊಂಡು ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇನ್ನೂ ದೊಡ್ಡ ಪ್ಲ್ಯಾನ್ ಇದೆ ನಮ್ಮದು. ಸೊ ಹೆಂಗಾಗುತ್ತೆ ಟ್ರಿಪ್ ಅಂತ ನೋಡೋಣ, ನಿಮಗೂ ತೋರಿಸ್ತೀನಿ. ಹೋಗೋಣ, let's go. ನಾವು ಬೆಳಗ್ಗೆನೇ ಎದ್ದು ರೆಡಿಯಾಗಿ ಹೊರಟಿರೋದು ಕಂಚಿ, ವೆಲ್ಲೂರ್ ಮತ್ತು ತಿರುವಣ್ಣಾಮಲೈ ದೇವಸ್ಥಾನಕ್ಕೆ ಅಂತ. ಫ್ರೈಡೇ ನನ್ನ ಕಸಿನ್ ಎಂಗೇಜ್ಮೆಂಟ್ ಇತ್ತು ಬೆಂಗಳೂರಲ್ಲಿ. ಸೊ ಊರಿಂದ ಅಪ್ಪ, ಅಮ್ಮ, ಅತ್ತೆ, ಮಾವ, ನನ್ನ ತಮ್ಮ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಒಟ್ಟಿಗೆ ಸೇರಿದೀವಲ್ವ, ನೆಕ್ಸ್ಟ್ ಟೂ ಡೇಸ್ ವೀಕೆಂಡ್ಸ್ ಇತ್ತು, ಸ್ಯಾಟರ್ಡೆ ಆ್ಯಂಡ್ ಸಂಡೇ. ಸೊ ಹಾಗಾಗಿ ಎಲ್ಲಾದರೂ ಹೋಗಿ ಬರೋಣ ಅಂತ ಹೇಳಿ, ಆ್ಯಂಡ್ ಮದುವೆ ಆದಾಗಿಂದ ನಾವು ಎಲ್ಲೂ ಹೋಗಿರಲಿಲ್ಲ ದೇವಸ್ಥಾನಕ್ಕೆ ಅಂತ. ಸೊ ಹಾಗಾಗಿ ಎಲ್ಲರೂ ಒಟ್ಟಿಗಿದ್ವಿ. ಸೊ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಹೆಂಗಿದೆ ತಿಂಡಿ?
ತುಂಬ ಚೆನ್ನಾಗಿದೆ. ನಾ ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ನಾವು ವಾಂಗಿಬಾತ್ ತಗೊಂಡ್ವಿ, ಪೊಂಗಲ್ ತಗೊಂಡ್ವಿ, ಆಮೇಲೆ ಪುಳಿಯೋಗರೆ ತಗೊಂಡ್ವಿ, ಶಾವಿಗೆ ಬಾತು, ಬಿಸಿಬೇಳೆ ಬಾತು, ಎಲ್ಲ ಐಟಮು ಒಂದಕ್ಕಿಂತ ಒಂದು ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು.
ನೀವು ಹೇಳಿ, ನೀವು ಮೂರು ಮೂರನೇ ಟ್ರಿಪ್ ಹೇಳಿ.
ನಿಮ್ಗೆ ಹೆಂಗಿದೆ?
ವೆರಿ ಗುಡ್. ದುಡ್ಡು ಕೊಟ್ಟಿದ್ರು
ನಿಮಗೆ ಹೆಂಗಿದೆ ದುಡ್ಡು ಕೊಟ್ಟಿರೋದಕ್ಕೆ?
ನಮ್ಗೇನಿಲ್ಲ.
ತಿಂಡಿ ತಿನ್ನೋದಕ್ಕೆ ಅಂತ ನಾವು ವೀಣಾ ಸ್ಟೋರ್ಸಿಗೆ ಹೋಗಿದ್ವಿ. ಸಕ್ಕದಾಗಿತ್ತು ಟೇಸ್ಟ್, ಎಲ್ಲರಿಗೂ ತುಂಬಾನೇ ಇಷ್ಟ ಆಯಿತು. ವೀಣಾ ಸ್ಟೋರಲ್ಲಿ ತಿಂಡಿ ತಿಂದ್ವಿ, ಎಲ್ಲರಿಗೂ ತುಂಬಾ ಇಷ್ಟ ಆಯಿತು. ಇವಾಗ ಫಸ್ಟ್ ನಾವು ವೆಲ್ಲೂರಿಗೆ ಹೋಗ್ತೀವಿ. Let's go. ಬೆಂಗಳೂರಲ್ಲಿ ತಿಂಡಿ ತಿನ್ಕೊಂಡು ನಾವು ಫಸ್ಟ್ ಹೊರಟಿದ್ದು ವೆಲ್ಲೂರ್ಗೆ. ಬಟ್ ವೆಲ್ಲೂರ್ಗೆ ನಾವು ಸಂಜೆ ಟೈಮಿಗೆ ರೀಚ್ ಆಗೋ ಥರ ಹೋಗೋಣ ಅಂತ ಅಂದ್ಕೊಂಡ್ವಿ. Because ಸ್ವಲ್ಪ ಕತ್ಲೆ ಆದಮೇಲೆ ಅಲ್ಲಿ ಲೈಟಿಂಗ್ಸ್ ಆನ್ ಮಾಡ್ತಾರೆ, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಆನ್ the way Kotilingeshwara ದೇವಸ್ಥಾನ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ಟು ವೆಲ್ಲೂರ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಬೆಂಗಳೂರಿಂದ ಹೊರಟು ನಾವು ಕೋಲಾರ ಹೈವೇ ತಗೊಂಡ್ವಿ. ಕೋಲಾರ ಹೈವೇನ ಇವಾಗ ಹೊಸದಾಗಿ ಮಾಡ್ತಾ ಇರೋದು. ರೋಡ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ, ಬಟ್ ಟೋಲ್ ಎಲ್ಲ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಸ್ಪೀಡ್ ಲಿಮಿಟ್ ಕೂಡ ಇಡ್ತಾರೆ. ಬಟ್ ಇವಾಗಿನ್ನ ಟೋಲ್ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಹಾಗಾಗಿ ಸ್ಪೀಡ್ ಲಿಮಿಟ್ಗೆ ಕ್ಯಾಮ್ರಾಸ್ ಎಲ್ಲ ಇನ್ನೂ ಫಿಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಎಷ್ಟು ಸ್ಪೀಡಲ್ಲಿ ಹೋಗಿರೋದು ಗೊತ್ತಾ, ನಾವು ಕಾರ್ ತಗೊಂಡಾಗಿಂದ ಅಷ್ಟು ಸ್ಪೀಡಾಗಿ ಹೋಗೇ ಇಲ್ಲ. ಆ್ಯಂಡ್ ಅಷ್ಟು ಸ್ಪೀಡಾಗಿ ಹೋಗ್ತಿದ್ರು ಅಲ್ಲಿ ಫೀಲೇ ಆಗ್ತಿರ್ಲಿಲ್ಲ ಹೈವೇನಲ್ಲಿ ಅಷ್ಟು ಸ್ಪೀಡಾಗಿ ಹೋಗ್ತಿದ್ವಿ ಅಂತ. ನೀವೇ ನೋಡಿ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ ಅಂತ.
It's one seventy five. ನಾನು ತೆಗೆಯುವಾಗ ಒನ್ ಸೆವೆಂಟಿ ಫೈವ್ ಇತ್ತು, ಬಟ್ ಅದು ಪೀಕಿಗೆ ಹೋದಾಗ ಒನ್ ಏಯ್ಟಿನಲ್ಲಿ ಹೋಗಿರೋದು. ಸಖತ್ ಸ್ಪೀಡಾಗಿ ಹೋದ್ವಿ. ಹೈವೇನೂ ಅಷ್ಟೇ ಸಖತ್ತಾಗಿತ್ತು. ಸೊ ಹಾಗಾಗಿ ಸರಿಯಾಗಿ ಚಚ್ಕೊಂಡು ಹೋದ್ವಿ. ಜಸ್ಟ್ ಒನ್ ಆ್ಯಂಡ್ ಹಾಫ್ ಅವರ್ಗೆ ನಾವು Kotilingeshwara temple ರೀಚ್ ಆದ್ವಿ.
ಹಾಯ್. ಹ್ಮ್ ಹೋಗೋಣ.
ಇದು ಟೆಂಪಲ್ ಎಂಟ್ರೆನ್ಸ್. ಇವಾಗ ಒಳಗೆ ಹೋಗ್ಬೇಕು. ಗಾಡಿ ಆ ಕಡೆ ಪಾರ್ಕ್ ಮಾಡಿದ್ದೀವಿ.
ಏ, ಅದು ಫುಲ್ ಬ್ರೈಟ್ ಆಗ್ತಿದೆ.
ಡ್ರೋನ್ ಪೈಲಟ್ಸ್ ಇವರೆಲ್ಲ.
ಅದಕ್ಕೆ ಕಮ್ಮಿ ಮಾಡಿದ್ದೀವಿ.
ದೇವಸ್ಥಾನಕ್ಕೆ ಹೋಗೋಣ ಬನ್ರು ಅಂದ್ರೆ ಡ್ರೋನ್ ಹಾರ್ಸ್ಕೊಂಡು ನಿಂತಿದ್ದಾರೆ.
ಆಮೇಲೆ ಆಮೇಲೆ ಅವೆಲ್ಲ ಕಳ್ಸಿದೀರ ನೀವು.
ಎಲ್ಲಿ ಕಳ್ಸಿದೀರಾ? ಓಹೋ, ಅಲ್ಲಿದೆ ನಮ್ ಡ್ರೋನು.
ಎಲ್ಲ ಹೊಡ್ಕೊಂಡು ಹೊರ್ಟೋಗ್ತಾರೆ.
ಹಾಯ್,
ಹಾಯ್.
ಎಷ್ಟು ಸ್ಪೀಡಲ್ಲಿ ಬಂದ್ರಿ ನೀವು ಗಾಡೀಲಿ?
ಅಬ್ಬಾ, ಭಯ ಆಗ್ತಾ ಇತ್ತು. One seventy one eighty reach ಆಗಿದೆ.
ಒನ್ ಏಯ್ಟಿ.
ನೀವು
ನಾವು ಅಷ್ಟೇ ಒನ್ ಏಯ್ಟಿ. ಒಂದ್ ಸ್ವಲ್ಪ ವೆಹಿಕಲ್ ಎಲ್ಲ ಅಡ್ಡ ಬಂದಾಗ ಒನ್ ಫಿಫ್ಟಿಲಿ ಬಂದ್ರು ಅಷ್ಟು ಬರ್ ನಾವು ಸಿಗ್ಲಿಲ್ಲ.
ಏನ್ ಸಿಗ್ಲೇ ಇಲ್ಲ ನೀವು.
ಒನ್ ಸೆವೆಂಟಿಲಿ ಬಂದ್ರು ಫೀಲ್ ಆಗ್ತಿರ್ಲಿಲ್ಲ.
ನಾನ್ ಅದೇ ಅನ್ಕೊಂಡೆ, ಇವೇನ್ ನಾವು ಇಷ್ಟ್ರಲ್ಲಿ ಬಂದ್ರು ನೀವು ಸಿಗ್ತಾನೆ ಇಲ್ವಲ್ಲ, ನೀವಿನ್ ಹೆಂಗ್ ಹೋಗ್ತಾ ಇರ್ಬೋದು ಅಂತ ಅನ್ಕೊಂಡೆ. ಭಾರಿ ಚೆನ್ನಾಗಿದೆ ರೋಡ್ ಮಾತ್ರ, ಸಖತ್ ಚೆನ್ನಾಗಿದೆ.
ರೋಡ್ ಅಂತೂ ಸಖತ್ತಾಗಿದೆ. ಬ್ಯಾಂಗ್ಳೂರ್ ಚೆನ್ನೈ ಹೈವೇ.
ಹೌದು, ಶುರು ಮಾಡಿಲ್ಲ.
ಅದಿನ್ನೂ ಟೆನ್ ಪರ್ಸೆಂಟ್ ವರ್ಕ್ ಇದೆಯಂತೆ.
ಹೌದು ಹೌದು, ಇನ್ನು ಸ್ಟಾರ್ಟ್ ಮಾಡಿ.
ಅದ್ ಕಂಪ್ಲೀಟ್ ಆದ್ರೆ Bangalore to Chennai three hours ಅಲ್ಲಿ ಹೋಗ್ಬೋದು.
ಹೌದು ಹೌದು, ಟೂ ಅಂಡ್ ಹಾಫ್ ಅವರ್ಸ್.
ಹ್ಮ್ ಸೊ temple ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ರಶ್ ಇರುತ್ತೆ ಅಂತ ಅನ್ಸುತ್ತೆ. Let see. Starting ಅಲ್ಲೆಲ್ಲ ಜನ ಇಲ್ಲ, ಖಾಲಿ ಇದೆ. ಒಳಗಡೆ ಹೋಗಿ ನೋಡೋಣ. ಇಲ್ಲಿ ಒಳಗಡೆ ಬಂದ್ಮೇಲೆ ಟಿಕೆಟ್ ಕೌಂಟರ್ ಇದೆ. ಇಪ್ಪತ್ತು ರೂಪಾಯಿ ಒಬ್ರಿಗೆ ಪ್ರವೇಶ.
ಆರಾಯ್ತು.
ಟಿಕೆಟ್ ತಗೊಂಡಾಯ್ತು, ಒಳಗೆ ಹೋಗೋಣ. Let's go. Rush ಏನಿಲ್ಲ ಅನ್ಸುತ್ತಲ್ವಾ ಅಷ್ಟೊಂದು?
ಇಲ್ಲ,
ಇಲ್ಲ.
ನಾವು ಇಲ್ಲಿಂದಾನೇ ಸ್ಟಾರ್ಟ್.
ಇಲ್ಲ, ಎಷ್ಟು? ಎರಡು, ನಾಲ್ಕು, ಆರು, ಎಂಟು, ಹನ್ನೆರಡು ಇದೆ ಒಂಡರ್ಲ.
ಇಲ್ಲಿ ಎಷ್ಟು? One two three four five six seven ಹನ್ನೆರಡು ಲಿಂಗ ಇದೆ ಇಲ್ಲಿ. ಇಲ್ಲಿ ನಿಜವಾಗ್ಲೂ ಕೋಟಿ ಲಿಂಗ ಇದೆಯಾ?
ಅಲ್ಲ, ಇನ್ನೂ ಆಗ್ತಾ ಇದೆ ಅಂತೆ, ಕೋಟೆ ಆಗಿಲ್ಲ ಇನ್ನು.
ಹೌದಾ? ಆ ಕಡೆ ಹನ್ನೆರಡು ಇದೆಯಾ?
ಆ ಕಡೆ
ಹಾ, ಎಂಟು ಬರ್ತಾರೆ ಈಗ, ಮೂರಿದೆ.
ಹಾ, ಅಲ್ಲಿ ಹನ್ನೆರಡು, ಅಲ್ಲಿ ಹನ್ನೆರಡು ಮಾಡಿದ್ನಲ್ಲ.
ಲೆಕ್ಕ ಮಾಡ್ತೀಯಾ? ಲೆಕ್ಕ ಮಾಡ್ತೀಯಾ ಕೋಟಿ ಆಗೋ ತನಕ?
ಹಾ, ಇವಾಗ ಇಪ್ಪತ್ನಾಲ್ಕು ಆಗಿದೆ. ಬರ್ತಿದ್ದಾರೆ.
ಇದು ಗಣೇಶ, ಇದು ಲಿಂಗ ಅಲ್ಲ. ಹೋ ಹೋ ಯಪ್ಪ, ಎಷ್ಟೊಂದಿದೆ
ಓಂ ನಮೋ ಭಗವತೆ ರುದ್ರಾಯ.
ಇಲ್ಲಿ. ಹತ್ತು ಹದಿನೈದು ಹದಿನೈದು ಇದೆ ಇಲ್ಲಿ.
ನಮಸ್ತೆ ನಮಃ.
ಓ ವಾವ್, ಎಷ್ಟಿದೆ ಅಲ್ವಾ, ಸಖತ್ತಾಗಿದೆ. ಓಂ ನಮಃ ಶಿವಾಯ.
ಯಾತೆ ರುದ್ರ ಶಿವ ತನೋರ ಘೋರ ಪಾಪಕಾಶಿನಿ.
ಯಥಾ ನಃ ಸರ್ವಮಿಜ್ಜಗದಯಕ್ಷ್ಮಗುಂ ಸುಮನಾ ಅಸತ್ ಅದ್ಯ ವೋಚದಧಿವಕ್ತಾ ಪ್ರಥಮೋ ದೈವ್ಯೋಭಿಷಕ್ ಅಹೀಗಶ್ಚ ಸರ್ವಾಂಜಂಬಯನ್ ಸರ್ವಾಶ್ಚ ಯಾತು ಧಾನ್ಯಃ ಉಥೈನಂ ವಿಶ್ವಾ ಭೂತಾನಿ ಸದೃಷ್ಟೋ ಮೃಡಯಾತಿ ನಃ ಅಥೋ ಯೈಷುಧಿಸ್ತವಾರೆ ಅಸ್ಮಿನ್ನಿದೇಹಿತಂ ಶಂಭವೇ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ.
ಇಲ್ಲಿಂದ ಇವಾಗ ಕ್ಯೂ ಸ್ಟಾರ್ಟ್ ಆಗಿದೆ ಟೆಂಪಲ್ ಒಳಗೆ ಹೋಗೋದಿಕ್ಕೆ.
ಆಯ್ತಕ್ಕ.
ಆಯ್ತಪ್ಪ,
ಕಮೆಂಟ್ ಹೊಡೆದು ಊಟ ಅದನ್ನು ಕಟ್ ಮಾಡ್ತಾರೆ. ಆ ಟೈಮಿಗೆ ಕರೆಕ್ಟಾಗಿ ವಾಲ್ಯೂಮ್ ಜೀರೋ ಅಲ್ವಾ? ಆಯ್ತು ಕಣಕ್ಕ.
ನೋಡಿ ಎಷ್ಟು ಈ ತರ ಉದ್ದಕ್ಕೂ ಲಿಂಗಗಳಿದೆ.
ಹ್ಮ್ ಅದೇ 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 ಪೆಟ್ರೋಲ್ ಹಾಕ್ಸಿದ್ಮೇಲೆ ಪೆಟ್ರೋಲ್ ಹಾಕ್ಸಿದ್ಮೇಲೆ
ಈ ತರ ಸ್ಟಾರ್ಟಿಂಗ್ ಅಲ್ಲಿ ಕೌಂಟ್ ಮಾಡೋಣ ಅಂತ ಒಂದು ಇನ್ನೂರು ಲಿಂಗದ ತನಕ ಕೌಂಟ್ ಮಾಡಿದ್ವಿ, ಆಮೇಲೆ ಕೌಂಟ್ ಸಿಗ್ಲಿಲ್ಲ, ಸುಮ್ನೆ ಆದ್ವಿ.
ಇದರಿಂದ ಇದೆ.
ಯಾವ ಲಿಂಗಕ್ಕೆ?
ಇಲ್ಲಿ ಲಿಂಗ ಅದ್ ನೋಡು, ನಾಗಲಿಂಗ ಪುಷ್ಪ ಅದು.
ಇಲ್ಲಿರೋ ಲಿಂಗ ಯಾವ್ದಕ್ಕೂ ಹೆಸರಿಲ್ಲ ಅಲ್ವಾ? ನಾಗಲಿಂಗ ಪುಷ್ಪನಾ?
ನಾಗಲಿಂಗ
ಅಲ್ಲಿತ್ತಲ್ಲ.
ಹಾ ಹೌದು, ಇಲ್ಲಿ
ತೊಟ್ಲು ಕಟ್ಟಿದ್ದಾರೆ ನೋಡು, ಹರಕೆ ಮಾಡ್ಕೊಂಡು ತೊಟ್ಲು ಕಟ್ಟಿದ್ದಾರೆ. ಮೋಸ್ಟ್ಲಿ ಮಕ್ಳಾಗ್ಲಿ ಅಂತ.
ನಾಗಲಿಂಗ ಪುಷ್ಪ.
ಇದು
ಹ್ಮ್
ಇದು
ಹರಕೆ ಹರಕೆದು ಕಟ್ಟಿರೋ
ಮಕ್ಳಾಗ್ಲಿ ಅಂತ ಇಲ್ಲಿ ಹರಕೆ ಕಟ್ಟಿದ್ದಾರೆ.
WhatsApp is officially available on iPad.
ಇದು ಕೆಳಗಡೆ ತಾಳಿ ಕಟ್ಟಿರೋದ್ ಮದ್ವೆ ಆಗ್ಲಿ ಅಂತ ಅನ್ಸುತ್ತೆ, ಅಲ್ಲೆಲ್ಲ ಕಟ್ಟಿದ್ದಾರೆ yellow
ಇದನ್ನು ಕಟ್ಟಿದ್ದಾರೆ.
Support features such as stage manager, split view, and slide over.
colour. ಮಕ್ಳಾಗ್ಲಿ ಅಂತ ಮತ್ತೆ ಮದ್ವೆ ಆಗ್ಲಿ ಅಂತ ಈ ತರ ದಾರ ಕಟ್ಟಿದ್ದಾರೆ.
Teju, WhatsApp is now on iPad.
Nagalinga ಪುಷ್ಪದ ಏನು ಸ್ಪೆಷಾಲಿಟಿ?
ಬಂತ
WhatsApp
ಅದ್ರದ್ದು ಅಲ್ಲಿ
ಇಲ್ಲಿ ಬಂದ್
is now officially available on
ಮಧ್ಯದಲ್ಲಿ ಇದೆ ನೋಡಲ್ಲಿ.
ಇಲ್ಲಿ ಬಂದು ಹೇಳು.
ಅದು ಆ ಪು- ಹೂವಿನ ಮಧ್ಯದಲ್ಲಿ ಒಂಥರ ಹಿಂಗೆ
ಹ್ಮ್
Center stage work ಆಗುತ್ತಂತೆ
ಹಾವು ಹೆಡೆ ಬಿಚ್ಚಿರೋ ತರ ಇದೆ ನೋಡು ಸ್ಟ್ರಕ್ಚರು.
ಹ್ಮ್ ಹ್ಮ್
ಅದು ಅದು ನ- ಒಂಥರ ನಾಗಲಿಂಗದ ಮೇಲೆ ಹಾವು ಹೆಡೆ ಬಿಚ್ಕೊಂಡು ರಕ್ಷಣೆ
ಬಿಚ್ಚಿಕೊಂಡಿರೋ ತರ ಇದೆ
ಅಲ್ಲ, ಬಟ್ ಇದು
ಕೊಡ್ತಾ ಇದೆ
ಆ
ಕರೆಕ್ಟಾಗಿ
ಅನ್ನೋ ತರ ಕಾಣಿಸುತ್ತೆ ಅದು.
ತರ ಇದೆ. ಓಕೆ ಓಕೆ
ಟೆಲಿಗ್ರಾಮ್ ತರ
ಹಾಗಾಗಿ ಅದಕ್ಕೆ ನಾಗಲಿಂಗ ಪುಷ್ಪ ಅಂತ ಅದ್ರದ್ದು ಸ್ಟ್ರಕ್ಚರ್ಗೆ ಆ ತರ ಕರೀತಾರೆ.
ಓಕೆ
ಅದು ಹಂಗೂ ಇದೆ ನೋಡಿ, ನೋಡಿದ್ರೆ ನೋಡಿದ ತಕ್ಷಣ ಹಂಗೆ ಕಾಣುತ್ತೆ ಅದು.
ಹೌದು, ನೋಡಿದ ತಕ್ಷಣ ಹಂಗ ಅನ್ಸುತ್ತೆ. ಈ ವೈಟ್ ಕಲರ್ದು ಹೆಡೆ ತರ ಇದೆ.
ಎಲ್ಲ ಪ್ರಕೃತಿ ವೈಶಿಷ್ಟ್ಯಗಳು ಇನ್ನು ಏನೇನೆಲ್ಲ ಇದೆ ಅಲ್ವಾ?
ಹ್ಮ್ ಸೊ ಇಲ್ಲಿ ಒಳಗ್ ಬಂದ್ಮೇಲೆ ಇದೇ ಥರದ್ದು ಸುಮಾರು ದೇವಸ್ಥಾನಗಳಿದೆ, ಒಂದು ಹತ್ತು ದೇವಸ್ಥಾನಗಳೇ ಇದೆ. ಅದರಲ್ಲಿ ಇದು ಒಂದು ದೇವಸ್ಥಾನ. ಮತ್ತೆ ಮೂಲಲಿಂಗ ಸ್ಥಾಪನೆ ಆದಂತಹ ಒಂದು ದೇವಸ್ಥಾನ ಇತ್ತು. ಅದ್ರೊಳಗಡೆ ಶೂಟ್ ಮಾಡಕ್ ಬಿಡ್ಲಿಲ್ಲ, ಹಾಗಾಗಿ ನಾನು ಶೂಟಿಂಗ್ ಮಾಡಿಲ್ಲ. ಅದೆಲ್ಲ ಆದ್ಮೇಲೆ ನಾವು ಮಹಾಲಿಂಗಕ್ಕೆ ಹೋಗೋದು. ಹಲೋ, ಇವಾಗ ನಾವು ಮೇನ್ ಟೆಂಪಲ್ ಒಳಗೆ ಹೋಗ್ಬಿಟ್ಟು ಬಂದ್ವಿ. Main temple Shri Manjunatheshwara Swamy temple. ಅದು ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಸ್ಥಾಪನೆ ಮಾಡಿರುವಂತಹದ್ದು. ಈ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ತೊಂಬತ್ತು ಲಕ್ಷ ಲಿಂಗಗಳು ಇದೆ. ಇನ್ನೂ ಹತ್ತು ಲಕ್ಷ ಲಿಂಗಗಳನ್ನ ಅವ್ರು ಇನ್ನೂ ಮಾಡಬೇಕು. ಅದಾದ್ರೆ ಕೋಟಿಲಿಂಗ ಆಗುತ್ತೆ. ಸೊ ಇನ್ನು ಹತ್ತು ಲಕ್ಷ ಲಿಂಗಗಳ ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾವಾಗ ಸದ್ಯಕ್ಕೆ ಇರೋದು ತೊಂಬತ್ತು ಲಕ್ಷ ಲಿಂಗಗಳು. ಸೊ ಅದೆಲ್ಲದನ್ನು ನೋಡ್ಕೊಂಡ್ ಬರೋಣ. ಇವಾಗ ದೇವರ ದರ್ಶನ ಆಯ್ತು, ಇವಾಗ ದೊಡ್ಡ ಲಿಂಗದ ಹತ್ರ ಹೋಗಿ ದರ್ಶನ ಮಾಡೋಣ.
ಮ್ಯಾನ್ಯುಯಲಿ ಬಾಟಲ್ ಕ್ರಿಯೇಟ್ ಮಾಡೋದು. ಹಾ, ಬ್ಯಾರಿಕೇಡ್ ತರ ಇಟ್ಟಿದ್ದಾರೆ ಗೇಟ್ ಅಲ್ಲಿ.
ನಾವು ಇನ್ನೊಂದು ಟೆಂಪಲ್ ಒಳಗೆ ಹೋಗಿ ಅಲ್ಲಿ ಎಕ್ಸಿಟ್ ಇತ್ತು, ಬಟ್ ನಮ್ ಅಲ್ಲಿ ತುಂಬಾ ರಶ್ ಇತ್ತು, ನಮಗೆ ಬೇರೆ ಪ್ಲಾನ್ಸ್ ಇತ್ತು. ಸೊ ಹಾಗಾಗಿ ನಾವು ಆಚೆ ಹೋಗ್ಬೇಕು ಅಂತ ಹೇಳಿದ್ವಿ. ಬಟ್ ಇವರು ಬ್ಯಾರಿಕೇಡ್ಸ್ನ ಓಪನ್ ಮಾಡಕ್ ಆಗಲ್ಲ ಅಂತ ಹೇಳಿದ್ರು. ಇವರು ಇವರಿಗೆ ದುಡ್ಡು ಕಲೆಕ್ಷನ್ ಆಗ್ಬೇಕು ಅಂತ ಈ ರೀತಿ ಒಂದು ಸಿಸ್ಟಮ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ಸ್ವಲ್ಪ ಅವ್ರ ಹತ್ರ ಮಾತುಕತೆ ಮಾಡಿ ಬ್ಯಾರಿಕೇಡ್ಸ್ ಅನ್ನ ಓಪನ್ ಮಾಡಿಸಿದ್ವಿ. ನೀವು ಯಾರಾದ್ರೂ ಬಂದ್ರೆ ಕೇರ್ಫುಲ್ ಆಗಿರಿ. ಈ ತರ ಸ್ಕ್ಯಾಮ್ಗಳೆಲ್ಲ ತುಂಬಾ ಆಗುತ್ತೆ ಟೆಂಪಲ್ಸ್ ಅಲ್ಲಿ. So be careful about that.
ಹ್ಮ್ ಅದೇ ಚೆನ್ನಾಗಿ.
ಇವಾಗ ಎಲ್ಲ ದೇವ್ರುಗಳ ದರ್ಶನ ಆಯ್ತು. ಇವಾಗ ದೊಡ್ಡ ಲಿಂಗ ನೋಡಕ್ ಹೋಗ್ತಾ ಇದೀವಿ. ಅಲ್ಲೇ ನಂದಿನೂ ಇರೋದು. ಆ್ಯಂಡ್ ಶ್ರೀ ಮಂಜುನಾಥ ಮೂವಿನ ಇಲ್ಲೇ ಶೂಟ್ ಮಾಡಿರೋದು. ಬಟ್ ಆ ಮೂವಿ ತೆಗೆದಾಗ ಇಷ್ಟು ಈ ಥರ ಇರಲಿಲ್ಲ, ಇವಾಗ ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಮಹಾಲಿಂಗ. ಸಖತ್ ದೊಡ್ಡದಾಗಿದೆ ಇದು. ನಾವು ತುಂಬ ದೂರದಿಂದ ನೋಡ್ತಾ ಇದ್ದೀವಿ. ಹತ್ರಕ್ಕೆ ಹೋದ್ರೆ ಇದನ್ನ ಕತ್ತೆತ್ ಫುಲ್ ನೋಡಕ್ ಆಗೋದೇ ಇಲ್ಲ, ಅಷ್ಟು ದೊಡ್ಡದಾಗಿದೆ. ಅದ್ರ ಮುಂದೆ ಒಂದು ತ್ರಿಶೂಲ ಇಟ್ಟಿದ್ದಾರೆ ಈ ಥರ.
ತುಂಬ ಚೆನ್ನಾಗಿದೆ. ಹರ ಹರ ಮಹಾದೇವ. ಲಿಂಗದ ಮುಂದ್ಗಡೆ ನಂದಿ, ಶಿವನ ವಾಹನ ನಂದಿ. ನೋಡಿ, ತುಂಬಾನೇ ಅದ್ಭುತವಾಗಿದೆ ಈ ಜಾಗ. ಪ್ಲೇಸ್ ತುಂಬಾನೇ ಚೆನ್ನಾಗಿದೆ, ತುಂಬ ಯೂನಿಕ್ ಆಗಿದೆ. ಶಿವ ದೊಡ್ಡ ಶಿವಲಿಂಗ, ಅದ್ರ ಎದುರುಗಡೆ ನಂದಿ, ತ್ರಿಶೂಲ, ತುಂಬಾನೇ ಚೆನ್ನಾಗಿದೆ. ಕೋಟಿಲಿಂಗ ಪ್ರತಿಷ್ಠಾಪನೆಗೆ ಒಂದೊಂದು ಲಿಂಗಕ್ಕೆ ಒಬ್ಬೊಬ್ರು ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ. ಸೊ ಅವರ ಫ್ಯಾಮಿಲಿ ನೇಮು ಅದನ್ನು ಈ ಲಿಂಗದ ಮೇಲೆ ಈ ರೀತಿ ಹಾಕಿದ್ದಾರೆ. ಇಲ್ಲಿ ನೋಡ್ಬೋದು. ಫಾರ್ ಎಕ್ಸಾಂಪಲ್, ಈ ಲಿಂಗ ಪ್ರತಿಷ್ಠಾಪನೆ ಮಾಡೋದಕ್ಕೆ ಈ ಫ್ಯಾಮಿಲಿಯವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ವೈಭವ್ ಕುಮಾರ್ ಅನ್ನೋರು. ಸೊ ಅದೇ ಥರ ಒಂದೊಂದು ಲಿಂಗನ ಒಬ್ಬೊಬ್ಬರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಪ್ರತಿಷ್ಠಾಪನೆ ಆಗೋ ಸಮಯದಲ್ಲಿ. ಸೊ ಅವರವರ ನೇಮನ್ನು ಲಿಂಗದ ಮೇಲೆ ಹಾಕಿದ್ದಾರೆ ಈ ಥರ. ಇನ್ನೂ ಹತ್ತು ಲಕ್ಷ ಲಿಂಗಗಳು ಪ್ರತಿಷ್ಠಾಪನೆ ಆಗಬೇಕು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕಾಂಟ್ರಿಬ್ಯೂಟ್ ಮಾಡ್ಬೋದು. ಮಾ ಹಾಯ್ ಹೇಳು, ಹಾಯ್ ಮಾಡು.
ಹಾಯ್.
ಚೆನ್ನಾಗಿತ್ತ ದೇವಸ್ಥಾನ?
ಹ್ಮ್ ತುಂಬಾ ಚೆನ್ನಾಗಿತ್ತು. ನೋಡಿರ್ಲಿಲ್ಲ. ಶ್ರೀ ಮಂಜುನಾಥ ಮೂವಿ ಬಂದಾದ್ರಿಂದ ಯಾವಾಗ್ಲಾರು ಒಂದ್ಸಲ ಬರ್ಬೇಕು ಈ ಪ್ಲೇಸ್ಗೆ ಅಂತ ಅನ್ಕೋತಾ ಇದ್ವಿ. ಇವತ್ ಕಾಲ ಕೂಡ್ ಬಂದಿದೆ, ಶಿವ ದರ್ಶನ ಕೊಟ್ಟಿದ್ದಾರೆ.
ಹೌದು, ತುಂಬ ಚೆನ್ನಾಗಿದೆ ಜಾಗ.
ಹೌದು, ತುಂಬಾ ಖುಷಿ ಆಯ್ತು ನೋಡಿ.
ಬೃಹದಾಕಾರದ ದೇವಸ್ಥಾನ ಇದಂತೂ. ಎಲ್ಲಿ ಯಾವ ಕಡೆ ನೋಡಿದ್ರೂ ಲಿಂಗಗಳು ನೋಡ್ಬೋದು. ಇನ್ನೂ ಹತ್ತು ಲಕ್ಷ ಲಿಂಗಗಳು ಮಾಡ್ಬೇಕಲ್ಲ,
ಹ್ಮ್ ಹೌದು.
ತೊಂಬತ್ತು ಲಕ್ಷ ಲಿಂಗ ಅಷ್ಟೇ ಇರೋದು ಇಲ್ಲಿ.
ನೈಸ್. ಅಮ್ಮ ಸೆಲ್ಫಿ ತೆಕ್ಕೋತಾ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟು ಗೋಲ್ಡನ್ ಟೆಂಪಲ್ ವೆಲ್ಲೂರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಫೋರ್ ಅವರ್ಸ್ ಜರ್ನಿ, ಬಟ್ ಈ ರೋಡ್ ನೋಡಿದ್ರೆ ತ್ರೀ ಅವರ್ಸ್ಗೆ ಹೋಗ್ಬೋದು ಅನಿಸುತ್ತೆ. ನೋಡೋಣ, ನೆಕ್ಸ್ಟ್ ವೆಲ್ಲೂರಲ್ಲಿ ಸಿಗ್ತೀನಿ.
ಎಲ್ ಸಿಕ್ತು?
Bye bye. On the way ಹೋಗ್ತಾ ಇಲ್ಲಿ ಎಷ್ಟು ಸಖತ್ತಾಗಿರೋ ಮಾವಿನ ತೋಪುಗಳಿದೆ ಗೊತ್ತಾ?
ಇಲ್ಲಿದೆ ನೋಡಿ, ತೋರಿಸಲ್ಲಿ.
You can see ಉದ್ದಕ್ಕೂ ಮಾವಿನ ತೋಪುಗಳು, ಸಖತ್ತಾಗಿದೆ ಮಾತ್ರ. ನೋಡಿದ್ರೆ ಸಖತ್ ಆಸೆ ಆಗುತ್ತೆ.
ಬಟ್ಟಿ ಮುರಿದ್ರೆ
ಸೊ ನಾವ್ ಏನ್ ಮಾಡಿದ್ವಿ ಅಂದ್ರೆ, ಕೇಳಲಿಲ್ಲ ಕೇಳಲಿಲ್ಲ ಯಾರನ್ನು, ಹೋಗಿ ಕಿತ್ಕೊಂಡ್ ಬಂದ್ಬಿಟ್ವಿ.
ನಾವು
ಇಷ್ಟು ಮಾವಿನ ಹಣ್ಣು ಕಿತ್ಕೊಂಡ್ ಬಂದಿದೀವಿ ನೋಡಿ, ಅಲ್ಲಿ ನಮ್ಮತ್ತೆ ಇಟ್ಕೊಂಡಿದ್ದಾರೆ
ಇನ್ನೊಂಚೂರು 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 ತೋರಿಸಿದ್ದೆ ತಪ್ಪ ನೋಡಿ.
ಓ, ನಿಮ್ಮ ಅತ್ತೆ ಕಳ್ರು ನಂಗೆ ನೋಡಿ, ಇವಳು ನೋಡಿ ಅಂತ.
ಇಟ್ಕೊಂಡಿದ್ದಾರೆ ನೋಡಿ, ಇಲ್ಲಿ ತೋರಿಸ್ತಿದ್ದಾರೆ.
ಸ್ಲೇಟ್ ಸ್ಲೇಟ್ ಹಿಡ್ಕೊಳ್ಳಿ ಹೆಂಗೆ. ಕಳ್ರು.
ಇದಿಷ್ಟನ್ನು ಕಿತ್ಕೊಂಡ್ ಬಂದಿದೀವಿ. ನೋಡಕ್ಕಂತೂ ಸಖತ್ತಾಗಿದೆ.
ಏನ್ ಘಮ ಬರ್ತಾ ಇದೆ ಗೊತ್ತಾ?
ವಾವ್.
ಕೈಯೆಲ್ಲ ಇನ್ನೂ ಗಮ್ ಅಂತ ಇದೆ.
ಮೋಸ್ಟ್ಲಿ ಇಲ್ಲಿ ಬೆಳ್ದೆ ಎಲ್ಲಾ ಕಡೆಗೂ ಸಪ್ಲೈ ಆಗೋದು ಅನ್ಸುತ್ತೆ ಮಾವಿನ ಹಣ್ಣು, ಮಾವಿನಕಾಯಿ ಎಲ್ಲ.
ಹೌದೌದು.
ಈ ಸ್ವೀಟ್ ಇರುತ್ತೆ ನೋಡಿ ಮಾವಿನಕಾಯಿ ಕೆಂಪುದು, ಅದೆಲ್ಲ ಇಲ್ಲೇ ಬೆಳೆಯೋದು ಅನ್ಸುತ್ತೆ. ಸಖತ್ತಾಗಿದೆ. ತಿನ್ನುವಾಗ ಹೆಂಗಿದೆ ಅಂತ ಹೇಳ್ತೀನಿ, ಓಕೆನಾ?
ಸೊ ಅಲ್ಲಿಂದ ನಾವು ನೆಕ್ಸ್ಟು ಗೋಲ್ಡನ್ ಟೆಂಪಲಿಗೆ ಬಂದ್ವಿ. ಅನ್ಫಾರ್ಚುನೇಟ್ಲಿ ಅಲ್ಲಿ ಫೋನ್ ಒಳಗಡೆನೇ ಬಿಡಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ಯಾಕೆ ಲಾಕರೆಲ್ಲ ತಗೊಳ್ಳೋದು ಅಂತ ಫೋನನ್ನು ಕಾರಲ್ಲೇ ಬಿಟ್ಟು ಬಂದುಬಿಟ್ವಿ. ಸೊ ಇಲ್ಲಿದ್ದು ಯಾವುದು ಒಂದೇ ಒಂದು ವಿಡಿಯೋ ಇಲ್ಲ, ಇದು ಒಂದೇ ಒಂದು ಎಂಟರ್ ಆಗ್ತಾ ಇರೋದಿರೋದು, ಅದು ಒಂದು ಹಾಕಿದ್ದೀನಿ ಅಲ್ಲಿಗೆ ಹೋಗಿದ್ದೀವಿ ಅಂತ ಪ್ರೂಫಿಗೆ. ಬಟ್ ಗೋಲ್ಡನ್ ಟೆಂಪಲ್ ಅಂತೂ ಸಕ್ಕತ್ತಾಗಿತ್ತು. ಅದು ಲೈಟ್ ಆನ್ ಆಗೋ ತನಕ ನಾವು ವೆಯ್ಟ್ ಮಾಡಲಿಲ್ಲ, ಬೇಗ ಹೊರಟ್ಬಿಟ್ವಿ. ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ಆ ದೇವಸ್ಥಾನ ಸುತ್ತನೂ ಚಿನ್ನದ ತಗಡು ಹಾಕಿದ್ದಾರೆ. ಸಾವಿರದ ಐನೂರು ಕೆ ಜಿ ಚಿನ್ನನ ಅದಕ್ಕೆ ಉಪಯೋಗಿಸಿದ್ದಾರೆ. ಮತ್ತು ಅದ್ರದ್ದು ಗೋಪುರ ಕೂಡ ವಿಶೇಷ ಏನಂದರೆ ಐದು ಥರದ ಡಿಫ್ರೆಂಟ್ ಗೋಪುರ ಇದೆ ಅಲ್ಲಿ. ಒಂದೇ ದೇವಸ್ಥಾನದಲ್ಲಿ ಐದು ಬೇರೆ ಬೇರೆ ದೇವಸ್ಥಾನಗಳನ್ನು ಹೋಲುವಂತಹ ಗೋಪುರ ಆಗಿತ್ತು ಅದು. ಆ್ಯಂಡ್ ಟೆಂಪಲ್ ಸುತ್ತ ಒಂದು ಲೇಕ್ ಇತ್ತು. ಅಲ್ಲಿ ಎಲ್ಲರೂ ಕಾಯಿನ್ಸ್ನ ಎಸಿತಾರೆ. ಅದು ಒಂದು ನಂಬಿಕೆ, ಮಹಾಲಕ್ಷ್ಮಿ ದೇವಸ್ಥಾನ ಅಲ್ವಾ, ಸೊ ಹಾಗಾಗಿ ಮಾತ್ರ ತುಂಬ ಚೆನ್ನಾಗಿತ್ತು ದೇವಸ್ಥಾನ, ಸಖತ್ತಾಗಿತ್ತು.
ಇವಾಗ ನಾವು ವೆಲ್ಲೂರ್ ಟೆಂಪಲ್ ಇಂದ ಕಂಚಿಗೆ ಬಂದಿದ್ದೀವಿ. ಕಂಚಿ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಟೈಮ್ ಸೆವೆನ್ ಫಾರ್ಟಿ ಫೈವ್ ಆಗಿದೆ. ಟೆಂಪಲ್ ಕ್ಲೋಸ್ ಆಗಿರಲ್ಲ ಇನ್ನ, ಸೊ ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇದ್ರೆ ಸ್ಪೆಷಲ್ ಎಂಟ್ರಿ ಟಿಕೆಟ್ ತಗೋತೀವಿ, ಇಲ್ಲಾಂದ್ರೆ ಹಾಗೆ ಹೋಗ್ತೀವಿ. ಫಸ್ಟ್ ಹೋಗ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ ಅಂತ ಬರ್ತಾ ಇದೀವಿ ನಾವು. ಕಾರ್ ಪಾರ್ಕಿಂಗ್ ಮಾಡಿದ್ವಿ ಇಲ್ಲೇನೆ. ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ. ನೋಡೋಣ ರಶ್ ಇದೆಯಾ ಅಥವಾ ಈಸಿಯಾಗಿ ದರ್ಶನ ಆಗುತ್ತಾ ಏನು ಅಂತ. Let's see. ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ಟೆಂಪಲ್, ಕಂಚಿ ಕಾಮಾಕ್ಷಿ ದೇವಸ್ಥಾನ. ಕಂಚಿಯಲ್ಲಿ ಸ್ಯಾರೀಸ್ ಎಲ್ಲ ತುಂಬಾ ಫೇಮಸ್ಸು. ನಾವ್ ಎಂಟರ್ ಆಗ್ತಿದ್ದಂಗೆ ನಮಗೆ ಪಾರ್ಕಿಂಗ್ ಮಾಡಿಸಿದ್ರಲ್ಲ, ಅವ್ರು ಬಂದು ಸ್ಯಾರಿ ಅಂಗಡಿದು ಯಾವುದೋ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ರು, ಸೀರೆ ತಗೊಳ್ಳಿ ಅಂತ. ನಾವದೇ ಅನ್ಕೋತಿದ್ವಿ, ಮದ್ವೆಲ್ ಸೀರೆ ಎಲ್ಲ ನೋಡಿ ನೋಡಿ ಬೇಜಾರ್ ಬಂದು ಹೋಗ್ಬಿಟ್ಟಿದೆ, ಈ ಸೀರೆ ತಂಟೆಗೆ ಹೋಗಲ್ಲ ಇನ್ನು ಅಂತ. ಕಂಚಿ ಕಾಮಾಕ್ಷಿ ಟೆಂಪಲ್.
ಜಾಗ ಮಾಡ್ತೀನಿ ಬ್ಲಾಗ್ ಮೇಕರ್.
ಇದು ಕ್ಲಾರ್ಕ್ ರೂಮ್. ನಮ್ಮೆಲ್ಲಾ ಬಿಲಾಂಗಿಂಗ್ಸ್ನ ಇಲ್ಲಿ ಇಡಬೇಕು. ಮೊಬೈಲ್ಸ್ ಎಲ್ಲ ಒಳಗೆ ತಗೊಂಡು ಹೋಗ್ಬೋದು, ಬಟ್ ಸೈಲೆಂಟ್ ಅಲ್ಲಿ ಇಟ್ಟಿರ್ಬೇಕು. ವಿಡಿಯೋಸ್ ಮೋಸ್ಟ್ಲಿ ಮಾಡಂಗಿಲ್ಲ ಅಂತ ಅನ್ಸುತ್ತೆ, ನೋಡೋಣ.
ಏ ಕಮ್ಮಿ ಮಾಡಕ್ಕೆ ಸುಮ್ಮನೆ ನೀನು ಹೊರಗೆ ಮಾತಾಡ್ತಿಲ್ಲಮ್ಮ.
ಕ್ಲಾಕ್ ರೂಮ್, ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಬಿಡ್ಬೇಕು. ಕ್ರೇಜಿಯಾಗಿ ದರ್ಶನ ಆಯ್ತು ಆಯ್ತಾ ಕಂಚಿ ಟೆಂಪಲ್ ಅಲ್ಲಿ. ಬಂದಿದ ತಕ್ಷಣ ನಮಗೆ ಯಾರೋ ಸಿಕ್ಕಿದ್ರು. Per person two hundred rupees ಅಂತ ಹೇಳಿದ್ರು. ಪಟ ಪಟ ಅಂತ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ತಾಯಿ ದರ್ಶನ ಆಗೋಯ್ತು. ಸಖತ್ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ನಾರ್ಮಲ್ ಕ್ಯೂ ಅಲ್ಲಿ ರಶ್ ಇತ್ತು, ಒಂದು ಹಾಫ್ ಆನ್ ಅವರ್ ಆಗ್ತಿತ್ತು ಅಂತ ಅನ್ಸುತ್ತೆ. ಬಟ್ ನಮಗೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ತುಂಬಾ ಹತ್ತಿರದಿಂದ ದರ್ಶನ ಮಾಡಿಸಿದ್ರು, ತುಂಬಾ ಖುಷಿ ಆಯ್ತು. ಹ್ಯಾಪಿ.
ಹ್ಯಾಪಿ.
ಹತ್ತೇ ನಿಮಿಷಕ್ಕೆ ದರ್ಶನ ಆಯ್ತಲ್ವಾ?
ಎಸ್,
ಎಸ್.
ಇಲ್ಲ ಬೇಡ, ಅಲ್ಲಿಗೆ ಕಟ್ ಮಾಡಿ ಸಾಕು.
ಸೊ ಇವಾಗ
ಇದು ಹಲ್ಲಿ ಹಲ್ಲಿ ಐದು ಕಿಲೋಮೀಟರ್.
ಓಕೆ, ಬಂಗಾರದ ಹಳ್ಳಿ ಇರೋ ದೇವಸ್ಥಾನ ಫೈವ್ ಕಿಲೋಮೀಟರ್ಸ್ ಇದೆಯಂತೆ. ಫಸ್ಟ್ ಊಟ ಮಾಡಕ್ ಹೋಗ್ತೀವಿ.
Very good snap.
<laughs> ಎಸ್.
ನೋಡಿ,
ಸೊ ಇವಾಗ ಹೌದು
ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ಅಮ್ಮನವ್ರನ್ನಂದು ತುಂಬಾ ಚೆನ್ನಾಗಿ ನೋಡಿದ್ವಿ. ಅರಿಶಿಣದಲ್ಲಿ ಫುಲ್ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ರು. ಯೆಲ್ಲೋ ಕಲರ್ ಸ್ಯಾರಿ, ಸೂಪರ್ ಆಗಿ ದರ್ಶನ ಆಯ್ತು, ಚೆನ್ನಾಗಿ ದರ್ಶನ ಆಯ್ತು.
ಮಾಡಿದ್ದು ದರ್ಶನ ಆಯ್ತು.
ಸಖತ್ತು ಹ್ಯೂಮಿಡಿಟಿಲಿ ಸಖತ್ ಶೆಕೆ ಇದೆ,
ಸಖತ್ ಶೆಕೆ ಇದೆ, ಹೌದು.
ಸೂಪರ್ ಆಗಿ ದರ್ಶನ ಆಯ್ತು.
ಸೊ ಇವಾಗ ದೇವಸ್ಥಾನದಲ್ಲೇ ಪ್ರಸಾದ ಕೊಡ್ತಾರೆ, ಸೊ ಅಲ್ಲೇ ಊಟ ಮಾಡ್ತೀವಿ ಅಲ್ವಾ?
ಹಾ, ಇಲ್ಲಿಂದ ಬಂಗಾರದ ಹಲ್ಲಿ ಅದು ಟೆಂಪಲ್ ಬಂದು ಫೈವ್ ಕಿಲೋಮೀಟರ್ಸ್ ದೂರ ಇದೆ.
ಓಕೆ, ಇವಾಗ
ಮೋಸ್ಟ್ ಪ್ರಾಬಬ್ಲಿ ಅದೇ ನೋಡೋಣ, ಸಂಜೆ ಇವತ್ತಾದ್ರೆ ಇವಾಗ ನೈಟು, ಇಲ್ಲಾಂದ್ರೆ ಲೇಟ್ ಆಗ್ಬಿಟ್ರೆ ಬೆಳಗ್ಗೆ ಫ್ರೆಶ್ ಆಗಿ ನೋಡ್ತೀವಿ.
ನೋಡ್ತೀವಿ. ಸೊ ಇವಾಗ ಸದ್ಯಕ್ಕೆ ಊಟಕ್ಕೆ ಹೋಗ್ತೀವಿ. ಇವಾಗ ವಾಪಸ್ ಹೋಗ್ತಾ ಇದೀವಿ. ರೂಮ್ ಬುಕ್ ಮಾಡಿದೀವಿ ಕಂಚಿನಲ್ಲಿ, ಅಲ್ಲಿಗೆ ಹೋಗ್ತೀವಿ ಇವಾಗ. Because golden lizard temple already ಬಾಗ್ಲಾಕ್ಬಿಟ್ಟಿದೆ, ಬೆಳಗ್ಗೆ ಹೋಗ್ತೀವಿ.
ಸೊ ಕಂಚಿ ಕಾಮಾಕ್ಷಿ ದೇವಿ ದರ್ಶನ ಆದಮೇಲೆ ನಾವು ಪ್ರಸಾದಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಖಾಲಿ ಆಗೋಗಿತ್ತು ನಾವು ಹೋಗುವಷ್ಟೊತ್ತಿಗೆ. ಸೊ ಹಾಗಾಗಿ ನಾವು ಹೋಟೆಲಿಗೆ ಹೋದ್ವಿ ಊಟ ಮಾಡೋದಕ್ಕೆ ಅಂತ. ಊಟ ಮಾಡಿಕೊಂಡು ಕಂಚಿಲೆ ಹಾಲ್ಟ್ ಆಗಿ ನೆಕ್ಸ್ಟ್ ಡೇ ನಾವೊಂದು ತುಂಬಾ ಸ್ಪೆಷಲ್ ಟೆಂಪಲಿಗೆ ಹೋದ್ವಿ. ಆ ಸ್ಪೆಷಲ್ ಟೆಂಪಲ್ ಏನಪ್ಪ ಅಂತ ಅಂದರೆ ನಾವು ಸುಮ್ಮ ಸುಮ್ಮನೆ ಹೋಗೋಕ್ಕಾಗೋದೇ ಇಲ್ಲ, ಆ ದೇವರೇ ಕರೆಸ್ಕೋಬೇಕು ಅಲ್ಲಿ ದರ್ಶನ ಕೊಡೋದಕ್ಕೆ ಅಂತ ಒಂದು ಸ್ಪೆಷಲ್ ಟೆಂಪಲ್. ಸೊ ಅದು ಯಾವುದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅಲ್ಲಿ ತನಕ stay tuned. Thank you for watching.
ಕಲ್ಲಿನ ಚೈನು.
ಶೃಂಗೇರಿಲಿದೆ ನೋಡಿದ್ಯಾ?
ಹಾ ಹೌದು, ಶೃಂಗೇರಿ ಹತ್ರನೇ ಇದೆ ಸೇಮ್.
ಆ ಥರದ್ದು.
ಇದನ್ನ ಗೋಲ್ಡನ್ ಲಿಸರ್ಡ್ ಟೆಂಪಲ್ ಅಂತಾನೂ ಹೇಳ್ತಾರೆ. ಇನ್ನಿಬ್ರು ಮಿಸ್ಸಿಂಗು ನಮ್ ಗ್ಯಾಂಗ್ ಅಲ್ಲಿ.
ನಾವು ಒಬ್ರು ಈ ಕಡೆ ಬಂದ್ರು, ಒಬ್ರು ಆ ಕಡೆ ಹೋದ್ರು, ಎಲ್ಲ ನಾವು ಅಲ್ಲೇ ಒಟ್ಟಿಗೆ.
ಹೌದು, ಈ ಟೆಂಪಲ್ ಅಲ್ಲಿ ಆದ್ರೂ ಕ್ಯೂ ನಿಂತ್ಕೊಂಡು ಹೋಗೋಣ ಅನ್ಕೊಂಡ್ವಿ, ಬಟ್ ಯಾರು ಅವಕಾಶ ಮಾಡ್ಕೊಡ್ಲಿ. Govinda Govinda
Govinda.
Govinda. On the way ಒಂದು ಬ್ಯೂಟಿಫುಲ್ ಆಗಿರೋ ಗೋಪುರ ಕಾಣಿಸ್ತು. ಸೊ ಹಂಗಾಗಿ ಆ ಟೆಂಪಲ್ಗೆ ಬರೋಣ ಅಂತ ಬಂದಿದೀವಿ.
ಅಂತೂ ಬ್ಯಾನರ್ ಮಿನಿಮಮ್, ಬ್ಯಾನರ್ ಒಂದಂತೂ. ಹಾ, ಯಾವ ಊರಲ್ಲಿ ಯಾವ ಊರಲ್ಲಿ ಮದ್ವೆ ಆಗ್ತಾನೆ ಅಲ್ಲಿ ಒಂದ್ ಅರ್ಕಲ್ ಗುಡಲ್ ಫಿಕ್ಸ್.
ಇದನ್ನೇ ದೀಪನೇ ತಗೊಂಡಚ್ಚು.
ದೀಪದಿಂದ ದೀಪವ ಹಚ್ಚಬೇಕು ಮಾನವ.
ದೀಪವ ಹಚ್ಚಬೇಕು ಮಾನವ.